TEJ PRABHU NEWSಗೆ ಸ್ವಾಗತ. ಕೊಳ್ಳಿ ಅಂಡ್ ಠಾಕೂರ್ಸ್ ಎಜುಕೇಶನ್ ಸೊಸೈಟಿ ಸಂಕೇಶ್ವರದ ಬ್ಲೋಸಮ್ ಶೈನ್ ಪೂರ್ವ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆಯ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲಾಯಿತು. ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಮೂವತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅಕ್ಷಯ ತೃತೀಯ ಬಸವ ಜಯಂತಿಯ ಶುಭ ಮುಹೂರ್ತದಂದು ಈ ಶಾಲೆಯ ಉದ್ಘಾಟನೆಗೊಂಡಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಪುರಸಭೆಯ ನಗರಾಧ್ಯಕ್ಷರು ಸೀಮಾ ಶ್ರೀಕಾಂತ್ ಹತ್ನೂರಿ, ಉಪನಗರಾಧ್ಯಕ್ಷರು ವಿವೇಕ್ ರಾಮಚಂದ್ರ ಕೊಳ್ಳಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಪ್ರಮೋದ್ ಹೊಸಮನಿ, ಪುರಸಭೆ ಸದಸ್ಯರು ಸುನಿಲ್ ಪರ್ವತರಾವ್, ಸಂಜಯ್ ಶಿರ್ಕುಳಿ, ನಂದು ಮುಡ್ಸಿ, ಮಹೇಶ್ ಹಟ್ಟಿಹೊಳಿ, ಸಚಿನ್ ಬೋಪ್ಳೆ, ಚಿದಾನಂದ್ ಕರ್ದನವರ್, ಬಂಡು ಹತ್ನೂರೆ, ಕುಮಾರ್ ಕಬ್ಬುರೆ, ಯುವ ಮುಖಂಡರಾದ ಕಿರಣ್ ರಜಪೂತ್, ದೀಪಕ್ ಬಿಸೆ, ಡಾಕ್ಟರ್ ಓಂಕಾರ ಗಾಡೆ, ಅನಿಲ್ ಸಂಸುದ್ದಿ, ಸಂಸ್ಥೆ ಚೇರ್ಮನ್ನರಾದ ಪ್ರಿಯಾಂಕಾ ವಿವೇಕ್ ಕೊಳ್ಳಿ, ಪ್ರಿನ್ಸಿಪಾಲ್ ಲಕ್ಷ್ಮಿ ಆರ್ ಠಾಕೂರ್, ಮಹಿಳೆಯರು, ಪಾಲಕರು, ಸಂಕೇಶ್ವರದ ಅನೇಕ ನಾಗರಿಕರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ.
Kolli and Thakur's Education Society Blossom Shine Pre Primary School admission open for two thousand twenty-five twenty-six. Nursery, kindergarten, L K G and U K G. What makes us special? Loving and caring environment, dedicated teachers and staff, high safety standards, digital content and smart classes, affordable fee structures, indoor and outdoor games. Address: Kanagali Layout, First Cross, near Nesri Garden, Sankeshwar. Contact for more information eight one zero five nine seven one two one two and seven six one eight seven three six.
One four zero. TEJ PRABHU NEWS, Sankeshwar.
S, ಇಲ್ಲಿ ನೋಡ್ರಿ.
Yes.
S, ಇಲ್ಲಿ ನೋಡ್ರಿ.
ಶಿವಾಜಿಯವರ ಮೇಲೆ ಶುಭ ಹರಸುತ್ತ ನಾವು ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ ಕೊಟ್ಟ ಮಹಿಮಾನ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವನ ಮೇಲೆ ಧರ್ಮ ಕರ್ತನ ಸೂರ್ಯಾಡೋಣ. ದೇವನೊಬ್ಬನ ನಂಬಿ ಶ್ರದ್ಧೆಯಿಂದ ಸಾಗುತ್ತ.
ನೀನೇ. ಹೇ ಪರಮಾತ್ಮ ಲೋಕದ ಬೀಜ, ನೀನೇ ಸರ್ವಕ್ಕೂ ಕಾರಣಕರ್ತ. ಜಗವನ್ನು ರಚಿಸಿದ ತಂದೆಯು ನೀನು, ಸ್ವಗತರಲು ಪಾರು ಮಾಡುವ ಕರುಣೆಯು ನೀನು. ಹೇ ಪರಮ ಕಾರಣ.